ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದ ನರಸಿಂಹ ಅವತಾರಿ ಶ್ರೀ ಜಟ್ಟಿಂಗೇಶ್ವರ ಅದ್ಧೂರಿ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಭೀಮಾ ತೀರವು ಸಂತ ಮಹಂತರಿಗೆ ನೆಚ್ಚಿನ ತಾಣವಾಗಿದೆ. ಇಂತಹ ಮಹಾನ್ ಅವತಾರಿಗಳ ಸಾಲಿನಲ್ಲಿ ಹಿರೇರೂಗಿಯ ಶ್ರೀ ಜಟ್ಟಿಂಗೇಶ್ವರರು ಒಬ್ಬರು. ಇವರು ಮಲೆನಾಡಿನಿಂದ ಲೋಕ ಸಂಚಾರ ಮಾಡುತ್ತಾ ನಾನಾ ಸ್ಥಳಗಳಲ್ಲಿ ನೆಲೆಸಿ ನಂತರ ಹಿರೇರೂಗಿಯ ಶ್ರೀ ಬೀರಲಿಂಗೇಶ್ವರ ದೇವಾಲಯದಲ್ಲಿ ಬಂದು ನನಗೆ ಇದೇ ಸ್ಥಳದಲ್ಲಿ ಇರಲು ಸ್ಥಳ ಕೇಳಿದರಂತೆ. ಆಗ ಬೀರಲಿಂಗೇಶ್ವರ ದಕ್ಷಿಣ ಮುಖಿಯಾಗಿ ನಿಲ್ಲು ಎಂದು ಹೇಳಿದರಂತೆ. ಆದ್ದರಿಂದ ಶ್ರೀ ಜಟ್ಟಿಂಗೇಶ್ವರರು ಸ್ವಯಂ ಉದ್ಭವ ಮೂರ್ತಿಯ ರೂಪದಲ್ಲಿ ನಿಂತು ಕಷ್ಟ ಅಂತ ಬಂದ ಭಕ್ತರಿಗೆ ಉದ್ಧರಿಸುತ್ತಾ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಲಕ್ಷಾಂತರ ಭಕ್ತರ ಆರಾಧ್ಯ ದೈವರಾಗಿ ಭಕ್ತರ ಮನೆ ಮನಗಳಲ್ಲಿ ಮಲ್ನಾಡಿನ ಗೂಳಿ ಎಂದು ಪ್ರಸಿದ್ಧಿ ಹೊಂದಿದ ಮಹಿಮಾಂತಕರು. ಶ್ರೀ ಜಟ್ಟಿಂಗೇಶ್ವರರ ಜಾತ್ರೆ ವರ್ಷದಲ್ಲಿ ಮೂರು ಬಾರಿ ನಡೆಯುವ ವಾಡಿಕೆ. ಯುಗಾದಿ, ದೀಪಾವಳಿ ಹಾಗೂ ಗಣೇಶ ಚತುರ್ಥಿಯಂದು ಹನ್ನೊಂದು ಊರಿನ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಬಳಗನೂರದ ಶ್ರೀ ಕೇದಾರಲಿಂಗೇಶ್ವರ, ಬನ್ನಟ್ಟಿಯ ಶ್ರೀ ಲಾಯಮ್ಮ ತಾಯಿ, ತೆನ್ನಳ್ಳಿಯ ಶ್ರೀ ಜನವೇರಿ ಸಿದ್ಧ, ಬೋಳೆಗಾಮದ ಶ್ರೀ ಬೀರಲಿಂಗೇಶ್ವರ, ತಡವಲಗದ ಶ್ರೀ ಶವರಸಿದ್ಧ, ರೂಗಿಯ ಸರಗನಾಳ್ ಶ್ರೀ ರೇವಣಸಿದ್ಧ ಹಾಗೂ ನರಸಮ್ಮ ತಾಯಿಯ ಚೌಕಿ ಪ್ರಮುಖವಾಗಿ ಉಪಸ್ಥಿತಿಯಲ್ಲಿ ಹನ್ನೊಂದು ಪಲ್ಲಕ್ಕಿಗಳು ಗಣೇಶ ಚತುರ್ಥಿಯಂದು ಹೂವಿನಲ್ಲಿ ಕೂಡುವುದು ವಿಶೇಷ. ದೇವರಿಗೆ ಮಹಾ ಅಭಿಷೇಕ, ಬಂದ ಭಕ್ತರಿಗೆ ದಾಸೋಹ, ವಾಲಗ, ಡೊಳ್ಳಿನ ಗಾಯನ ಹಾಗೂ ದಿನಾಂಕ ಇಪ್ಪತ್ತೆಂಟರಂದು ನಡೂರ ಲಕ್ಷ್ಮೀ ದೇವಾಲಯದ ಹತ್ತಿರ ಪಟ್ಟಣದ ಅಂದರೆ ಪಟ್ಟದ ಪೂಜಾರಿಗಳಿಂದ ಮಳೆ ಬೆಳೆಗಳಿಗೆ ಸಂಬಂಧಿಸಿದ ದೇವರ ಹೇಳಿಕೆಗಳು ನಡೆಯುವವು. ಈ ಜಾತ್ರೆಗೆ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಕೊನೆಯಲ್ಲಿ ಎಲ್ಲ ದೇವರುಗಳು ಭೇಟಿ ನಡೆಯುವುದು ವಿಶೇಷ. ಸಾವಿರಾರು ಭಕ್ತರು ಈ ದೇವರ ಭೇಟಿಯನ್ನು ಭಕ್ತಿಭಾವದಿಂದ ಕಣ್ಣು ತುಂಬಿಕೊಳ್ಳುತ್ತಾರೆ. ಶ್ರೀ ಜಟ್ಟಿಂಗೇಶ್ವರ ದೇವರನ್ನು ಶ್ರೀ ನರಸಿಂಹ ದೇವರ ಅವತಾರಿ ಎಂದು ಪುರಾಣದ ಇತಿಹಾಸ ತಿಳಿಸುತ್ತವೆ. ದೇವಸ್ಥಾನದ ಕಮಿಟಿಯ ಸದಸ್ಯರು ಮೂರು ದಿನಗಳ ಜಾತ್ರಾ ಮಹೋತ್ಸವದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಹಾಗಾದರೆ ನರಸಿಂಹ ಅವತಾರಿಯಾದ ಶ್ರೀ ಜಟ್ಟಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವದಲ್ಲಿ ಈ ವರ್ಷದ ಮಳೆ ಬೆಳೆ ಕುರಿತು ಏನೇನು ಹೇಳಿಕೆಗಳು ನಡೆದಿವೆ ವೀಕ್ಷಕರೇ, ಅವನ್ನೆಲ್ಲವನ್ನು ಕೇಳೋಣ ಬನ್ನಿ.
ಭೂತಾಳ ಸಿದ್ಧ ಏನ್ ಬೇಕಲ್ಲ? ಚಂದನ ಮುಂದತ್ತು, ಬಿಳಿದನ ಮುಂದತ್ತು, ಹರಿತಾರದ ಬೀಜ ಹಾಕಿ ಹೌದು ಹೌದು ಅಂತ ಹೊಡೆದ ನಾನು ಅಂದ. ಭೂತಾಳ ಸಿದ್ದನ ಕೈಯಾಗ ಟೊಣಿ ಕೊಟ್ಟು ಸಮುದ್ರ ಬಾಗಿಲು ತೆರೆದು ನೋಡುವುದಾಗ ಪಶಾಡರಿ ಹೊಡೆದ, ಶಿಶು ಸೊಡ್ಡು ಹೊಡೆದ, ಅಗತ್ ನಾವು ಗಡಿ ಹತ್ತಲ್ಲ ಅಂದ.
ಶಿವಾಯ. ಗುಡಿ ಅದ.
ಬಿಳಿದನ ಮುಂದತ್ತು, ಹರಿತಾರದ ಬೀಜ ಹಾಕಿ ಹೌದು ಹೌದು ಅಂತ ಹೊಡೆದ ನಾನು ಅಂದ. ಭೂತಾಳ ಸಿದ್ದನ ಕೈಯಾಗ ಟೊಣಿ ಕೊಟ್ಟು ಸಮುದ್ರ ಬಾಗಿಲು ತೆರೆದು ನೋಡುವುದಾಗ ಪಶಾಡರಿ ಹೊಡೆದ, ಶಿಶು ಸೊಡ್ಡು ಹೊಡೆದ, ಅಗತ್ ನಾವು ಗಡಿ ಹತ್ತಲ್ಲ ಅಂದ.
ಸೂರ್ ಮಹಾರಾಜ್ ಕಿ ಜೈ.